ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ Sai ಅಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಇದು ಗುರುವಾರದ ಶುಭವಾರ್ತೆ, ನಿನಗೆ ಮಾತ್ರ ಈ ಸಿಹಿ ಮಾತು ಮಗು. ಬೇವಿನ ಎಲೆ ಪರಿಹಾರವನ್ನು ಮಾಡಿ ನೋಡಿ, 100% ಅದೃಷ್ಟವನ್ನು ತರುತ್ತೆ ಅಂತ Sai ಅಪ್ಪ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಈ ಗುರುವಾರದ ಶುಭವಾರ್ತೆಯನ್ನು ಎಲ್ಲರೂ ಕೂಡ ಪ್ರತಿಯೊಬ್ಬರೂ Sai ಅಪ್ಪ ಹೇಳ್ತಾ ಇರುವಂಥ ಸಿಹಿ ಮಾತು ಏನು ಅಂತ ತಿಳಿದುಕೊಳ್ಳೋಕ್ಕೆ, ಈ ಚಿಕ್ಕ ಪರಿಹಾರವನ್ನು ಪ್ರಯತ್ನ ಮಾಡೋಕ್ಕೆ ಎಲ್ಲರೂ ಈ ವಿಡಿಯೋನ ಪೂರ್ತಿಯಾಗಿ ನೋಡಿಬಿಟ್ಟು ತಪ್ಪದೇ ಪ್ರಯತ್ನ ಮಾಡಿ. ಖಂಡಿತ ನಿಮ್ಮ ಮನೆಯಲ್ಲಿ ಏನು ತೊಂದರೆಗಳಿರುತ್ತೋ, ಏನು ಬೇಡಿಕೆಗಳು ಬೇಡ್ಕೋಬೇಕು ಅಂತ ಸಾಯಿಯಪ್ಪ ಮುಂದೆ ಯಾವಾಗಲೂ ಕೇಳ್ತಾ ಇರ್ತೀರೋ ಅಂಥದ್ದೆಲ್ಲ ಕೂಡ ಕ್ಲಿಯರ್ ಆಗಬೇಕು. ನಮ್ಮ ಬೇಡಿಕೆಗಳು ಇಚ್ಛೆಗಳು ಈಡೇರಬೇಕು ಅಂದರೆ ತಕ್ಷಣ ಸಾಯಿಯಪ್ಪ ಹೇಳ್ತಾ ಇರೋವಂಥ ಪರಿಹಾರವನ್ನು ಎಲ್ಲರೂ ಆಚರಿಸಿ ನೋಡಿ. ನಂಬಿಕೆಯಿಂದ, ಭಕ್ತಿ ಶ್ರದ್ಧೆಯಿಂದ, ಸಬೂರಿಯಿಂದ ಎಲ್ಲರೂ ಕೂಡ ಪ್ರಯತ್ನ ಮಾಡಿ. ಮೊದಲು ನೀವು ಏನು ಮಾಡಬೇಕು ಅಂದರೆ, ಈ ಗುರುವಾರ ಸಾಯಿಯಪ್ಪಗೆ ಚೆನ್ನಾಗಿ ಮನೆಯಲ್ಲಿ ಪೂಜೆ ಮಾಡಿರ್ತೀರ. ಎಲ್ಲ Sai ಭಕ್ತರು ಮಾಡೋ ಅಂಥದ್ದು. ನಿಮಗೆ ಒಳ್ಳೆಯದು ಮಾಡಬೇಕು ಅಂದರೆ ಸಾಯಿಯಪ್ಪ ಆಶೀರ್ವಾದ ಬೇಗ ಸಿಗಬೇಕು, ಸಾಯಿಯಪ್ಪ ಪವಾಡಗಳು ನಮ್ಮ ಮನೆಯಲ್ಲೂ ನಡಿಬೇಕು, ಸಾಯಿಯಪ್ಪ ಕನಸು ನನಗೂ ಕೂಡ ಬರಿಬೇಕು, ಆ ಎಕ್ಸ್ಪೀರಿಯನ್ಸ್, ಆ ಪವಾಡ, ಆ ಅದ್ಭುತವನ್ನು ನಾನೂ ಕಣ್ಣಾರ ನೋಡಬೇಕು ಅನ್ನೋ ಆಸೆ ಇರೋರು ಎಲ್ಲರೂ ಇದನ್ನು ಪ್ರಯತ್ನ ಮಾಡಿ. ಯಾಕಂದರೆ ಇದು ಇವತ್ತಿನ ಸಂಜೆ ಒಳಗೆ ಪ್ರಯತ್ನ ಮಾಡಿದ್ರೆ, ಸಂಜೆ ಒಳಗೆ ಅಂದರೆ ರಾತ್ರಿ 9 ಗಂಟೆ ಒಳಗೆ ನೀವು ಪ್ರಯತ್ನ ಮಾಡಿ, ತಪ್ಪದೆ ನಿಮಗೆ Sai ಅನುಗ್ರಹ ಸಿಗುತ್ತೆ. ನಿಮ್ಮ ಮನೆ ಹತ್ರ ಬೇವಿನ ಎಲೆಗಳು ಸಿಕ್ಕಿದ್ರೆ ಮಾತ್ರ ತಕ್ಷಣ ಹೋಗಿ ಅದನ್ನು ಕಿತ್ಕೊಂಡು ಬನ್ನಿ. ಕಿತ್ಕೊಂಡು ಬಂದು ನಿಮ್ಮ ಪೂಜೆ ಮನೆಯಲ್ಲಿ ಸಾಯಿಯಪ್ಪಗೆ ಪೂಜೆ ಮಾಡಿರ್ತೀರ. ಬೆಳಗ್ಗಿಂದ ಸಂಜೆವರೆಗೂ ಸಾಯಿಯಪ್ಪ ನಾಮಸ್ಮರಣೆ ಮಾಡ್ತೀರಾ. ನಿಮಗಿರೋ ಅಂಥ ಕಷ್ಟಗಳು ಮನಸ್ಸಿನಲ್ಲೇ ಹೇಳ್ಕೊತ ಆ ನೋವನ್ನು ಒಂದು ಕಡೆ ಇಟ್ಬಿಟ್ಟು Sai ಮೇಲೆ ನಂಬಿಕೆ ಇಟ್ಕೊಂಡು ನಾವು ಪೂಜೆ ಮಾಡ್ತೀವಿ. ಇದೆಲ್ಲ ಎಲ್ಲ ಭಕ್ತರು ಮಾಡೋ ಅಂಥದ್ದು. ಯಾಕಂದರೆ ಅವ್ರ ಮೇಲೆ ನಾವು ಡಿಪೆಂಡ್ ಆಗಿದ್ದೀವಿ. ಸಾಯಿಯಪ್ಪ ನಾವು ಏನೇ ಕೇಳಿದ್ರೂ ಕೂಡ ತಕ್ಷಣ ರೆಸ್ಪಾಂಡ್ ಮಾಡ್ತಾರೆ, ತಕ್ಷಣ ನಮಗೆ ಏನು ಕೇಳಿದ್ರು ಕೊಡ್ತಾರೆ. ಇವತ್ತು ನಾವು ತೊಂದರೆ, ನಮ್ಮ ಮನೆಯಲ್ಲಿ ಏನಾದರೂ ತೊಂದರೆ ಇದ್ದರೂ ಕೂಡ ನಾಳೆ ಅದು ಸರಿ ಮಾಡ್ತಾರೆ ಅನ್ನೋ ಭಾವನೆ ಇರುತ್ತೆ. ಯಾಕಂದರೆ ಸ್ವತಃ ಸಾಯಿಯಪ್ಪನೇ ಹೇಳಿದ್ದಾರೆ. 11 ವಚನಗಳು ಹೇಳಿದಾರಲ್ವ, ಅದರಲ್ಲಿ ಅವ್ರಿಗೆ ನಂಬಿಕೊಂಡಿರೋರಿಗೆ, ಅಂದರೆ ಸಾಯಿಯಪ್ಪನೇ ಯಾರ್ಯಾರು ನಂಬ್ಕೊಂಡಿರ್ತಾರೋ ಅವರ ಮನೆಯಲ್ಲಿ ಅವರ ಭಕ್ತರಿಗೆ ಅನ್ನಕ್ಕೆ ಬಟ್ಟೆಗೆ ತೊಂದರೆ ಕೊಡಲ್ಲ, ಯಾವತ್ತೂ ಅವ್ರಿಗೆ ಹೊಟ್ಟೆ ತುಂಬ ಊಟ ಸಿಕ್ಕದಂಗೆ ನಾನು ಮಾಡ್ತೀನಿ ಅಂತ ಸಾಯಿಯಪ್ಪನೇ ಹೇಳಿದ್ದಾರೆ. ನೀವು ಇವತ್ತು ಏನು ಮಾಡಬೇಕು ಅಂದರೆ, ನಿಮ್ಮ ಸಮಸ್ಯೆಗಳು ಇವತ್ತಿನ ಪೂಜೆಯಲ್ಲಿ ಯಾರ್ಯಾರು ಮಿಸ್ ಆಗಿದ್ದಾರೋ, ಅಂದರೆ ನಾನು ವೀಡಿಯೋ ಲೇಟಾಗಿ ಮಾಡಿದ್ದೀನಿ, ಅದಕ್ಕೆ ನೀವೇನು ಮಾಡ್ತೀರಾ ಅಂದರೆ ರಾತ್ರಿ 9 ಗಂಟೆ ಒಳಗೆ ಇದನ್ನು ಪ್ರಯತ್ನ ಮಾಡಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದಾರೋ ತಕ್ಷಣ ನೋಡಿಬಿಟ್ಟು ನೀವು ಅರ್ಥ ಮಾಡಿಕೊಂಡು ಪ್ರಯತ್ನ ಮಾಡಿ. ಸಿಕ್ಕಿಲ್ಲ ಅಂದರೆ, ಬೇವಿನ ಸೊಪ್ಪು ನಿಮಗೆ ಸಿಕ್ಕಿಲ್ಲ ಅಂದರೆ ನೆಕ್ಸ್ಟ್ ವೀಕ್ ಪ್ರಯತ್ನ ಮಾಡಿ, ಅಥವಾ ಸಂಡೇ ಪ್ರಯತ್ನ ಮಾಡಿ. ಸಂಡೇ ಮಾಡಿದ್ರೂ ಕೂಡ ಭಾಳ ಒಳ್ಳೆಯದು. ಬೇವಿನ ಸೊಪ್ಪು ತಗೊಂಡು ಬಂದು ಅದನ್ನು ಒಂದು ಬೌಲಲ್ಲಿ ಇಟ್ಕೊಳ್ಳಿ. ಬೌಲಲ್ಲಿ ಇಟ್ಕೊಂಡು ಸಾಯಿಯಪ್ಪ ಮುಂದೆ ಪೂಜೆ ಮಾಡಬೇಕು. ಈಗ ಬೆಳಿಗ್ಗೆ ಪೂಜೆ ನಿಮ್ಮ ಮನೆಯಲ್ಲಿ ಆಗೋಗಿರುತ್ತೆ, ಸಾಯಂಕಾಲ ಸುಮ್ಮನೆ ದೀಪ ಹಚ್ತೀರಾ. ಆ ಸಮಯದಲ್ಲಿ ಬೇವಿನ ಸೊಪ್ಪು ತಂದು ಒಂದು ಬೌಲಲ್ಲಿ ಇಟ್ಬಿಟ್ಟು ನಿಮ್ಮ ಮನಸ್ಸಿನಲ್ಲಿ ಇರುವಂಥ ಬೇಡಿಕೆಗಳು ಹೇಳ್ಕೊಂಡು ಸಾಯಿಯಪ್ಪ ಪಾದಗಳ ಮುಂದೆ ಒಂದೊಂದು ಎಲೆನ ತಗೊಂಡು ಸಾಯಿಯಪ್ಪ ಅಷ್ಟೋತ್ತರ ಶತನಾಮಾವಳಿ ಓದಬೇಕು. 108 ಶತನಾಮಾವಳಿ ಓದ್ಕೊಂಡು ಒಂದೊಂದು ಎಲೆನ ತಗೊಂಡು ಸಾಯಿಯಪ್ಪ ಪಾದಗಳ ಮುಂದೆ ಇಟ್ಟು ನೀವು ಆ ಮಂತ್ರಗಳನ್ನು ಹೇಳ್ಕೋಬೇಕು. ಇದೆಲ್ಲ ಮುಗಿದಿದ ನಂತರ Sai ಸಚ್ಚರಿತ್ರೆಯಿಂದ ಒಂದು ಚಾಪ್ಟರ್, ಒಂದು ಅಧ್ಯಾಯವನ್ನು ಓದಿ. ಇಲ್ಲ ನಮಗಷ್ಟು ಟೈಮ್ ಇಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಪೇಜು ಓದೋಕ್ಕೆ ಪ್ರಯತ್ನ ಮಾಡಿ. ನಾನು ಹೇಳಿದ್ದೀನಿ, ಗುರುವಾರ ಯಾರ್ಯಾರು Sai ಸಚ್ಚರಿತ್ರನ ಓದ್ತೀರೋ ಅವರ ಜೀವನದಲ್ಲಿ ಬದಲಾವಣೆ ಅನ್ನೋದು ತುಂಬ ಹೆಚ್ಚಾಗಿ ಕಾಣಿಸುತ್ತೆ. ಇದು ನನ್ನ ನಂಬಿಕೆ. ಯಾಕಂದರೆ ನಾನು ಮೊದಲಿಂದ ಪ್ರಯತ್ನ ಮಾಡಿದ್ದೀನಿ, ಮೊದಲಿಂದ ನಾನು ಅದೇ ಥರ ಫಾಲೋ ಆಗ್ತಾ ಇದ್ದೀನಿ. ಇದು ಬಹಳ ಒಳ್ಳೆಯದು. ಗುರುವಾರನೇ ಅಂತ ಅಲ್ಲ, ಸಾಯಿಯಪ್ಪ ಸಚ್ಚರಿತ್ರನ ಯಾವ ಸಮಯದಲ್ಲೂ ಕೂಡ ನೀವು ಓದ್ಕೋಬೋದು. ನೀವು ಶುದ್ಧಿಯಾಗಿ ಇದ್ದಾವಾಗ ಅದನ್ನು ಖಂಡಿತ ಓದ್ಬೋದು. ಆಮೇಲೆ ಈ ಅಷ್ಟೋತ್ತರ ಶತನಾಮಾವಳಿ ಈ ಬೇವಿನ ಸೊಪ್ಪಿಂದ ನೀವು ಮಾಡಿದ ನಂತರ ಆ ಬೇವಿನ ಎಲೆಗಳು ಏನು ಮಾಡಬೇಕು ಅನ್ನೋ ಯೋಚನೆ ಇರುತ್ತೆ. ಅದೆಲ್ಲ ತಗೊಂಡು ನೀವೇನು ಮಾಡ್ತೀರಂದರೆ, ಸಾಯಿಯಪ್ಪ ಪೂಜೆ ಎಲ್ಲ ಮುಗಿದಿದ ನಂತರ ನೆಕ್ಸ್ಟ್ ಡೇ ಶುಕ್ರವಾರ ಬೆಳಿಗ್ಗೆ ಅದು ತೆಗಿಬೇಕು. ಆವಾಗ ಒಂದು ಬೌಲ್ಗೆ ತಗೊಳ್ಳಿ, ಅದೆಲ್ಲ ವಾಪಸ್ ತಗೊಳ್ಳಿ. ಅದರಲ್ಲಿ ಸ್ವಲ್ಪ ವಿಭೂತಿ ಮಿಕ್ಸ್ ಮಾಡ್ಕೊಳ್ಳಿ. ವಿಭೂತಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಿ, ಇಲ್ಲ ಅದನ್ನು ಒಣಗಿಸ್ಬೇಕು. ಆ ಎಲೆಗಳನ್ನು ಚೆನ್ನಾಗಿ ಒಣಗಿಸಿ, ಒಣಗಿಸಿದ ನಂತರ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಅದನ್ನು ಪೌಡರ್ ಮಾಡ್ಕೊಳ್ಳಿ. ಪೌಡರ್ ಮಾಡಿಕೊಂಡು ಅದ್ರ ಜೊತೆಗೆ ವಿಭೂತಿ ಮಿಕ್ಸ್ ಮಾಡ್ಕೊಳ್ಳಿ. ವಿಭೂತಿ ಮಿಕ್ಸ್ ಮಾಡಿದ ನಂತರ ಒಂದು ಡಬ್ಬಿಗೆ ಹಾಕ್ಕೊಂಡು ಅದನ್ನು ಯಾರ್ಯಾರಿಗೆ ಅವ್ರವ್ರ ಜೀವನದಲ್ಲಿ ತುಂಬ ತೊಂದರೆಗಳು ಕೊಡ್ತಾ ಇರುತ್ತೋ, ಅವ್ರಿಗೆ ಏನು ತೊಂದರೆ ಆಗ್ತಾ ಇರುತ್ತೋ, ಅಥವಾ ಅನಾರೋಗ್ಯ ಸಮಸ್ಯೆ ಇದ್ದರೂ ಕೂಡ ಈ ಪೌಡರು ತುಂಬ ಒಳ್ಳೆಯದು ನಿಮಗೆ. ಫ್ಯೂಚರಲ್ಲಿ ನಿಮಗೆ ಏನು ಸಮಸ್ಯೆಗಳು ಬರಲ್ಲ. ಸ್ವಲ್ಪ ಸ್ವಲ್ಪ ತಗೊಂಡು ಯಾವಾಗಲೂ ಬಾಯಿಗೆ ಹಾಕ್ಕೊತಾ ಇರಿ, ಗುರುವಾರ ಗುರುವಾರ ಹಾಕ್ಕೊತಾ ಇರಿ. ನೀವು ವಿಭೂತಿ ಬಾಯಿಗೆ ಯಾವ ಥರ ಹಾಕ್ಕೊತೀರೋ ಅದೇ ಥರ ನೀವು ಈ ಪೌಡರ್ನ ವಿಭೂತಿ ಮಿಕ್ಸ್ ಮಾಡಿಕೊಂಡು ಬೇವಿನ ಸೊಪ್ಪು ಪೌಡರ್ನ ನೀವು ಬಾಯಿಗೆ ಹಾಕ್ಕೊಳ್ಳಿ. ನಿಮಗೆ ಏನೇ ಅನಾರೋಗ್ಯ ಸಮಸ್ಯೆ ಇದ್ದರೂ ಕೂಡ ದೂರ ಆಗುತ್ತೆ, ಅಥವಾ ಮುಂದಿನ ಕಾಲ ಕೂಡ ನಿಮಗೆ ಯಾವ ಥರ ರೋಗಗಳು ಬರಲ್ಲ. ಈಗ ಸೈನಸ್ ಪ್ರಾಬ್ಲಮ್ಸ್ ಇರೋರು ಅಥವಾ ಕಾಲು ನೋವು, ಕೈ ನೋವು, ಬಾಡಿ ಪೇನ್ಸ್ ಇರೋರು, ಇಂಥ ಏನೇ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಖಂಡಿತ ದೂರ ಆಗುತ್ತೆ, ಜ್ವರಗಳು ಬರಲ್ಲ. ಇದನ್ನು ಎಲ್ಲರೂ ಕೂಡ ತಪ್ಪದೇ ಪ್ರಯತ್ನ ಮಾಡಿ. ಯಾಕಂದರೆ ಈ ಬೇವಿನ ಸೊಪ್ಪು ನೀವು ಸಾಯಿಯಪ್ಪ ಪಾದಗಳ ಮುಂದೆ ಇಟ್ಟು ಪೂಜೆ ಮಾಡಿದಿರ, ಪೂಜೆ ಮಾಡಿದ ನಂತರ ಅದನ್ನು ಪೌಡರ್ ಮಾಡಿಕೊಂಡು ವಿಭೂತಿ ಮಿಕ್ಸ್ ಮಾಡಿಕೊಂಡು ತಿಂತಾ ಇದ್ದೀರಾ. ಅದಕ್ಕೆ ನಿಮಗೆ ಆ ಶಕ್ತಿ ಅನ್ನೋದು baba ಅವರು ಕೊಡ್ತಾ ಇದ್ದಾರೆ. ಖಂಡಿತ ನಿಮ್ಮ ಜೊತೆ ಸಾಯಿಯಪ್ಪ ಇದ್ದಾರೆ. ನೀವು ಏನು ಅಂದ್ಕೊಂಡ್ರೂ ಕೂಡ ಅದು ಆಗಕ್ಕೆ ಸಾಧ್ಯವಿದೆ. ತಪ್ಪದೆ ಎಲ್ಲರೂ ಕೂಡ ಪ್ರಯತ್ನ ಮಾಡಿ. ಈಗ ನೀವು ಜಾಬ್ಗೋಸ್ಕರ ಆಚೆ ಹೋಗ್ತಾ ಇರ್ತೀರ, ಅಥವಾ ಒಂದು ಒಳ್ಳೆಯ ಕೆಲಸಕ್ಕೋಸ್ಕರ ಆಚೆ ಹೋಗ್ತಾ ಇರ್ತೀರ, ಅಥವಾ ಒಂದು ಹೆಣ್ಮಗುನ ನೋಡೋಕ್ಕೆ ಆಚೆ ಹೋಗ್ತಾ ಇರ್ತೀರ. ಈ ಥರ ನಿಮ್ಮ ಕೆಲಸಗಳು ಒಳ್ಳೆಯದಾಗಬೇಕು, ಅದರಿಂದ ನಮಗೆ ಬೆನಿಫಿಟ್ ಸಿಗಬೇಕು, ಸಕ್ಸಸ್ ಆಗಬೇಕು, ಮತ್ತು ಸುಮ್ಮನೆ ವಾಪಸ್ ಬರಬಾರ್ದು ಅಂಥ ಸಿಚುವೇಶನಲ್ಲಿ ನೀವು ಸಾಯಿಯಪ್ಪ ನಾಮಸ್ಮರಣೆ ಮಾಡ್ಕೊತ ಈ ಪೌಡರ್ನ ಬಾಯಿಗೆ ಹಾಕ್ಕೊಂಡು ಹೋಗಿ, ಬಹಳ ಒಳ್ಳೆಯದು. ಸ್ವಲ್ಪ ನೀರು ಕುಡಿದು ಆ ಪೌಡರ್ನ ಬಾಯಿಗೆ ಹಾಕ್ಕೊಂಡು ಹೋದರೆ ನಿಜವಾಗ್ಲೂ ನಿಮಗೆ ಪಾಸಿಟಿವ್ ಎನರ್ಜಿ ಅನ್ನೋದು ಸಿಗುತ್ತೆ. ಸಾಯಿಯಪ್ಪ ಜೊತೆಯಲ್ಲೇ ಇದ್ದಂಗೆ ನಿಮಗೆ ಅನಿಸುತ್ತೆ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ವೀಕ್ಷಿಸುತ್ತಿದ್ದವರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.